ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಶ್ರೀ ದತ್ತಾಯ ನಮಃ. ದೇವದತ್ತಾನಂ ಬ್ರಹ್ಮದತ್ತಾನಂ ವಿಷ್ಣುದತ್ತಾನಂ ಶಿವದತ್ತಾಯ ನಮಃ ಅತ್ರಿದತ್ತಾಯ ನಮಃ ಅತ್ರಿಯಾಯ ನಮಃ ಅತ್ರಿವರದಾಯ ನಮಃ ಅನಸೂಯಾಯ ನಮಃ ಅನಸೂಯಾಸುನವೇ ನಮಃ ಅವಧೂತಾಯ ನಮಃ ಧರ್ಮಾಯ ನಮಃ ಧರ್ಮಪರಾಯ ನಮಃ ಸಿದ್ಧಾಯ ನಮಃ ಸಿದ್ಧಿದಾಯ ನಮಃ ಸಿದ್ಧಿಪತೇ ನಮಃ ಸಿದ್ಧಿಸೇವಿತಾಯ ನಮಃ ಗುರುವೇ ನಮಃ ಗುರುರ್ಗುತಾಯ ನಮಃ ಗರಿಷ್ಠಾಯ ನಮಃ ವರಿಷ್ಠಾಯ ನಮಃ ಮಹಿಷ್ಠಾಯ ನಮಃ ಮಹಾತ್ಮನೇ ನಮಃ ಯೋಗಾಯ ನಮಃ ಯೋಗಗಮ್ಯಾಯ ನಮಃ ಯೋಗದೇಶಪರಾಯ ನಮಃ ಯೋಗಿದ್ಯಾಂಗ್ರಿ ಪಂಕಜಾಯ ನಮಃ ದಿಗಂಬರಾಯ ನಮಃ ದಿವ್ಯಾಂಬರಾಯ ನಮಃ ಶ್ವೇತಾಂಬರಾಯ ನಮಃ ಚಿತ್ರಾಂಬರಾಯ ನಮಃ ಬಾಲಾಯ ನಮಃ ಬಾಲವೀರ್ಯಾಯ ನಮಃ ಕುಮಾರಾಯ ನಮಃ ಕಿಶೋರಾಯ ನಮಃ ಕಂದರ್ಪ ಮೋಹನಾಯ ನಮಃ ಅರ್ಧಾಂಗಲಿಂಗಿತಾಯ ನಮಃ ಸುರಗಾಯ ವಿರಗಾಯ ವಿತ್ರಗಾಯ ನಮಃ ಅಮೃತವರ್ಷೇ ನಮಃ ಉಗ್ರಾಮ ಅನುಗ್ರಹರೂಪಾಯ ನಮಃ ತವೀರಾಯ ನಮಃ ತವಿಯಸ್ಸೇ ನಮಃ ಅಘೋರಾಯ ನಮಃ ಮೂಢಾಯ ನಮಃ ಊರ್ಧ್ವರೇತಸ್ಸೇ ನಮಃ ಏಕವಕ್ತ್ರಾಯ ನಮಃ ಅನೇಕವಕ್ತ್ರಾಯ ನಮಃ ದ್ವಿನೇತ್ರಾಯ ನಮಃ ತ್ರಿನೇತ್ರಾಯ ನಮಃ ದ್ವಿಭುಜಾಯ ನಮಃ ಷಡ್ಭುಜಾಯ ನಮಃ ಅಕ್ಷರ್ಯಾಲಿನೇ ನಮಃ ಕುಂಡಲುದಾಣೆ ನಮಃ ಗದಿನೇ ಮುನಿಯೇ ನಮಃ ಮೌಳಿನೇ ನಮಃ ವಿರೂಪಾಯ ನಮಃ ಸ್ವರೂಪಾಯ ನಮಃ ಸಹಸ್ರಾಕ್ಷಾಯ ನಮಃ ಸಹಸ್ರಬಾಹುವೇ ನಮಃ ಸಹಸ್ರಾಯುಧಾಯ ನಮಃ ಸಹಸ್ರಪಾದಾಯ ನಮಃ ಪದ್ಮಹಸ್ತಾಯ ನಮಃ ಪದ್ಮಪಾದಾಯ ನಮಃ ಪದ್ಮನಾಭಾಯ ನಮಃ ಪದ್ಮಮಾಲಿನೇ ನಮಃ ಪದ್ಮಗರ್ಭಾರುಕ್ಷಣಾಯ ನಮಃ ಪದ್ಮಕಿಂಚಲ್ಕವರ್ಚಸ್ಸೇ ನಮಃ ಜ್ಞಾನಿನೇ ನಮಃ ಜ್ಞಾನಗಮ್ಯಾಯ ನಮಃ ಜ್ಞಾನ ವಿಜ್ಞಾನ ಮೂರ್ತಿಯೇ ನಮಃ ಧ್ಯಾನಿಷ್ಠಾಯ ನಮಃ ಧ್ಯಾನಸ್ಥಿತಿಮೂರ್ತೆ ನಮಃ ಧೂಳಿದುಚಾಂಗಾಯ ನಮಃ ಚಂದನಲಿಪ್ತ ಮೂರ್ತೇ ನಮಃ ಭಸ್ಮೋಧೋಳಿತ ವಿಗ್ರಹ ಅನುಗ್ರಹ ರೂಪಾಯ ನಮಃ ತವಿರಾಯ ನಮಃ ತವಿಯಸ್ಸೇ ನಮಃ ಅಘೋರಾಯ ನಮಃ ಮೂಢಾಯ ನಮಃ ಊರ್ಧ್ವರೇತಸ್ಸೇ ನಮಃ ಏಕವಕ್ತ್ರಾಯ ನಮಃ ಅನೇಕವಕ್ತ್ರಾಯ ನಮಃ ದ್ವಿನೇತ್ರಾಯ ನಮಃ ತ್ರಿನೇತ್ರಾಯ ದ್ವಿಭುಜಾಯ ನಮಃ ಷಡ್ಭುಜಾಯ ನಮಃ ಅಕ್ಷರ್ಯಾಲಿನೇ ನಮಃ ಕುಂಡಲುದಾಣೆ ನಮಃ ಗದಿನೇ ಮುನಿಯೇ ನಮಃ ಮೌಳಿನೇ ನಮಃ ವಿರೂಪಾಯ ನಮಃ ಸ್ವರೂಪಾಯ ನಮಃ ಸಹಸ್ರಾಕ್ಷಾಯ ನಮಃ ಸಹಸ್ರಬಾಹುವೇ ನಮಃ ಸಹಸ್ರಾಯುಧಾಯ ನಮಃ ಸಹಸ್ರಪಾದಾಯ ನಮಃ ಪದ್ಮಹಸ್ತಾಯ ನಮಃ ಪದ್ಮಪಾದಾಯ ನಮಃ ಪದ್ಮನಾಭಾಯ ನಮಃ ಪದ್ಮಮಾಲಿನೇ ನಮಃ ಪದ್ಮಗರ್ಭಾರುಕ್ಷಣಾಯ ನಮಃ ಪದ್ಮಕಿಂಚಲ್ಕವರ್ಚಸ್ಸೇ ನಮಃ. ಓಂ ಶ್ರೀ ಗುರು ದತ್ತಾತ್ರೇಯ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ ಸಮರ್ಪಯಾಮಿ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಸ್ವಾಮಿ ಮಹಾರಾಜ ಕಿ ಜೈ. ಎಲ್ಲರೂ ಈ ಒಂದು ಹೋಮಕ್ಕೆ ಕೈ ಮುಗಿದು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಏನೇ ಸಮಸ್ಯೆ, ನೋವು, ದುಃಖ, ಸಂಕಟ ಇದ್ದರೂ ಕೂಡ ಈ ಹೋಮದ ಮುಂದೆ ನೀವು ಬೇಡಿಕೊಳ್ಬೇಕು. ದತ್ತಾತ್ರೇಯ ಓಂ ನಮೋ ಶ್ರೀ ಗುರು ದತ್ತಾತ್ರೇಯ ಏನ್ ನಮೋ ಅನ್ನೋ ಬೀಜ ಮಂತ್ರ, ಇಲ್ಲ ಅಂದರೆ ಅದ್ ಅದಕ್ಕಿಂತ ಅದ್ಭುತವಾಗಿರ್ತಕ್ಕಂಥ ಮಂತ್ರ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ ಅನ್ನೋ ಬೀಜ ಮಂತ್ರವನ್ನು ಈ ಹೋಮ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ನೀವು ಪಠಣ ಮಾಡಿ ಪ್ರಥಮವಾಗಿ ಮತ್ತು ಕೊನೆಯದಾಗಿ ಈ ಒಂದು ಮಂತ್ರ ಪಠಣೆಯಕ್ಕಿಂತ ಮುಂಚೆ, ಮಂತ್ರ ಪಠಣದ ನಂತರ ನಿಮ್ಮ ಏನೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ಕೇಳ್ಕೊಳ್ಳಿ. ಖಂಡಿತವಾಗಿಯೂ ಅದ್ಭುತವಾಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗತ್ತೆ ಅನ್ನೋ ಅಪಾರ ವಿಶ್ವಾಸ, ಅಪಾರ ನಂಬಿಕೆ ನನಗಿದೆ. ಅದರ ಅದರ ಜೊತೆ ಗುರು ಪೂರ್ಣಿಮೆ ಹತ್ತನೇ ತಾರೀಕಿಗೆ ಇರುವ ಕಾರಣ ಒಂಬತ್ತನೇ ತಾರೀಕು ಸಾಯಂಕಾಲ ದತ್ತಾತ್ರೇಯ ಯಾಗ ಈ ಒಂದು ಕ್ಷೇತ್ರ ಈ ಒಂದು ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಯಾರ್ಯಾರು ತನು ಮನು ಧನದಿಂದ ಯಾರ್ಯಾರು ನೀವು ಈ ಒಂದು ಅನ್ನದಾನಕ್ಕೆ ಒಂದು ಸಹಾಯ ಕೋರಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಭಾವನೆ ಇದ್ದರೆ ಈ ಒಂದು ನನ್ನ ಈ ಒಂದು ವಿಡಿಯೋ ಮೇಲೆ ನಂಬರ್ ಸ್ಕ್ರೋಲು ಬರ್ತಾ ಇದೆ, ಅದ್ರ ಮೇಲೆ ನೀವು ಗೂಗಲ್ ಪೇ, ಫೋನ್ಪೇ ಮಾಡ್ಬೋದು. ಅಥವಾ ನೀವು ಅಕ್ಕಿ, ಬೇಳೆ ಏನೇ ಕೊಡೋರಿದ್ರೂ ಕೂಡ ಬಂದು ನಮ್ಮ ಜಾಗಕ್ಕೆ ಮುಟ್ಟಿಸ್ಬೋದು. ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು ಎರಡೂ ದಿವಸ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಗಂಗಾನಗರದಲ್ಲಿ, ಆರ್ ಟಿ ನಗರ ಕ್ಷೇತ್ರದಲ್ಲಿ ಇರುತ್ತೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಬಂದು ತನು ಮನ ಧನದಿಂದ ಒಂದು ನಿಮ್ಮ ಭಕ್ತಿಯನ್ನು ನಿರೂಪಣೆ ಪಡಿಸ್ಬೇಕಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಸ್ವಾಮಿ ಮಹಾರಾಜ್ ಕಿ ಜೈ.